Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ವಿಮಾನ ಟೇಕ್ ಆಫ್ ಆಯ್ತು, ಆದ್ರೆ ಲ್ಯಾಂಡಿಂಗ್ ಆಗ್ಲೇ ಇಲ್ಲ. ಭಾರತದ ರಾಜಕೀಯ ಇತಿಹಾಸದಲ್ಲಿ ಅಧಿಕಾರದ ಶಿಖರದಲ್ಲಿದ್ದ ಹಲವರ ಕತೆ ಇದೆ. ಮುಖ್ಯಮಂತ್ರಿ ಆಗಿರ್ಲಿ, ಕೇಂದ್ರ ಸಚಿವರಾಗಿರ್ಲಿ, ಲೋಕಸಭಾ ಸ್ಪೀಕರ್ ಆಗಿರ್ಲಿ ಅಥವಾ ದೇಶದ ಸೇನಾ ಮುಖ್ಯಸ್ಥರಾಗಿರ್ಲಿ, ಒಂದು ಕ್ಷಣದ ತಾಂತ್ರಿಕ ದೋಷ, ಒಂದು ಸಣ್ಣ ಲೋಪ ಎಲ್ಲವನ್ನೂ ಶಾಶ್ವತವಾಗಿ ಮುಗಿಸಿದೆ. ಯಾರು ಯಾರು ಆಕಾಶದಲ್ಲೇ ಪ್ರಾಣವನ್ನ ಕಳೆದುಕೊಂಡ್ರು, ಎಷ್ಟು ಬಾರಿ ಇಂತಹ ದುರಂತಗಳು ಸಂಭವಿಸಿವೆ, ಅಪಘಾತಗಳ ಹಿಂದಿನ ನಿಜವಾದ ಕಾರಣಗಳಾದ್ರೂ ಏನು? ಸಂಜಯ್ ಗಾಂಧಿಯಿಂದ ವೈಎಸ್ಆರ್ ವರೆಗೆ, ಬಿಪಿನ್ ರಾವತ್ನಿಂದ ಸೌಂದರ್ಯವರೆಗೆ ಈ ಎಲ್ಲ ಹೆಸರುಗಳನ್ನ ಕಟ್ಟಿ ಹಿಡಿಯುವ ಒಂದೇ ಕಠಿಣ ಸತ್ಯ ಇದೆ. ಹಾಗಾದ್ರೆ ಆ ಸತ್ಯ ಯಾವುದು? ಎಲ್ಲವನ್ನು ಹೇಳ್ತಾ ಹೋಗ್ತೀವಿ ಇವತ್ತಿನ I special ರಿಪೋರ್ಟ್ನಲ್ಲಿ.
ಭಾರತದಲ್ಲಿ ಅಧಿಕಾರದ ಶಿಖರದಲ್ಲಿದ್ದ ನಾಯಕರಿಗೆ ಆಕಾಶ ಮಾರ್ಗವೇ ಹಲವು ಬಾರಿ ಮರಣದ ದಾರಿಯಾಗಿ ಪರಿಣಮಿಸಿದೆ. ಮುಖ್ಯಮಂತ್ರಿ, ಕೇಂದ್ರ ಸಚಿವ, ಲೋಕಸಭಾ ಸ್ಪೀಕರ್, ಸೇನಾ ಮುಖ್ಯಸ್ಥ, ಹುದ್ದೆ ಏನೇ ಇರಲಿ, ಒಂದು ಕ್ಷಣದ ತಾಂತ್ರಿಕ ದೋಷ ಅಥವಾ ಮಾನವೀಯ ಲೋಪವೇ ಇತಿಹಾಸವನ್ನೇ ಮುರಿದು ಹಾಕಿದೆ. ವಿಮಾನ ಮತ್ತು ಹೆಲಿಕಾಪ್ಟರ್ ಅಪಘಾತಗಳು ಕೇವಲ ಸಂಚಾರ ದುರಂತಗಳಲ್ಲ, ಅವು ಆಡಳಿತದ ದಿಕ್ಕು ಬದಲಿಸಿದ, ರಾಜಕೀಯ ಸಮೀಕರಣಗಳನ್ನ ಉಲ್ಟಾ ಮಾಡಿದ ಘೋರ ಘಟನೆಗಳು. ಈ ವರದಿಯಲ್ಲಿ ನಾವು ನೋಡಲಿದ್ದೇವೆ ಯಾರು ಯಾರು ಆಕಾಶದಲ್ಲೇ ಪ್ರಾಣ ಕಳೆದುಕೊಂಡವರು, ಯಾವ ವರ್ಷ, ಯಾವ ಸ್ಥಳ, ಯಾವ ಕಾರಣದಿಂದ ಅಪಘಾತ ಸಂಭವಿಸಿತು ಮತ್ತು ಅದರ ಪರಿಣಾಮ ಏನಾಗಿತ್ತು. ಸಂಜಯ್ ಗಾಂಧಿಯಿಂದ ವೈಎಸ್ ರಾಜಶೇಖರ ರೆಡ್ಡಿಯವರೆಗೆ, ಬಿಪಿನ್ ರಾವತ್ನಿಂದ ನಟಿ ಸೌಂದರ್ಯವರೆಗೆ ಈ ದುರಂತಗಳು ಒಟ್ಟಾಗಿ ಕೇಳುವ ಒಂದು ಪ್ರಶ್ನೆ ಇದೆ: ನಾಯಕರು ಪ್ರಯಾಣಿಸುವ ವಿಮಾನಗಳು ನಿಜಕ್ಕೂ ಸುರಕ್ಷಿತವೇ ಅಥವಾ ನಾವು ಇತಿಹಾಸದ ಒಂದೇ ತಪ್ಪನ್ನು ಮತ್ತೆ ಮತ್ತೆ ಮಾಡುತ್ತಿದ್ದೇವಾ? ಭಾರತದ ರಾಜಕೀಯ, ಆಡಳಿತ ಮತ್ತು ಸಾರ್ವಜನಿಕ ಜೀವನದಲ್ಲಿ ವಿಮಾನ ಮತ್ತು ಹೆಲಿಕಾಪ್ಟರ್ ಪ್ರಯಾಣ ಅನಿವಾರ್ಯವಾಗಿದ್ದರೂ ಕೆಲವೊಮ್ಮೆ ಅದೇ ಪ್ರಯಾಣಗಳು ಮರಣದ ದಾರಿಯಾಗಿ ಬದಲಾಗಿದೆ. ದೇಶದ ಭವಿಷ್ಯ ರೂಪಿಸುವ ನಾಯಕರು, ಆಡಳಿತದ ಮಧ್ಯಭಾಗದಲ್ಲಿದ್ದ ಮುಖ್ಯಮಂತ್ರಿಗಳು, ರಾಷ್ಟ್ರದ ಭದ್ರತೆ ನೋಡುತ್ತಿದ್ದ ಸೇನಾ ಮುಖ್ಯಸ್ಥರು ಎಲ್ಲರೂ ಒಂದೇ ಕಾರಣಕ್ಕೆ ಜೀವ ಕಳೆದುಕೊಂಡಿದ್ದಾರೆ. ವೈಮಾನಿಕ ದುರಂತಗಳು ಇವು ಕೇವಲ ಅಪಘಾತಗಳಲ್ಲ, ದೇಶದ ರಾಜಕೀಯ ಇತಿಹಾಸವನ್ನೇ ತಿರುವು ಮಾಡಿದ ಘಟನೆಗಳು. ಈ ದುರಂತಗಳ ಸಾಲಿನಲ್ಲಿ ಮೊದಲಿಗೆ ನೆನಪಾಗುವುದು ಸಂಜಯ್ ಗಾಂಧಿ. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರ ಪುತ್ರ ಹಾಗೂ ಕಾಂಗ್ರೆಸ್ ಪಕ್ಷದ ಭವಿಷ್ಯದ ನಾಯಕ ಎಂದು ಪರಿಗಣಿಸಲ್ಪಟ್ಟಿದ್ದ ಅವರು ಜೂನ್ ಇಪ್ಪತ್ಮೂರು ಹತ್ತೊಂಬತ್ತು ನೂರ ಎಂಬತ್ತರಂದು ದೆಹಲಿಯ ಸಫ್ದರ್ಜಂಗ್ ವಿಮಾನ ನಿಲ್ದಾಣದಲ್ಲಿ ಪರೀಕ್ಷಾ ಹಾರಾಟ ನಡೆಸುತ್ತಿದ್ದ ವೇಳೆ ಎರಡು ಆಸನಗಳ ಸಣ್ಣ ವಿಮಾನ ಅಪಘಾತಕ್ಕೀಡಾಗಿ ಮೃತಪಟ್ಟರು. ಅನುಭವದ ಕೊರತೆ, ಅತಿಯಾದ ಸಾಹಸ ಮನೋಭಾವ ಮತ್ತು ತಾಂತ್ರಿಕ ದೋಷ, ಈ ಮೂರು ಕಾರಣಗಳು ಸೇರಿ ಕೇವಲ ಮೂವತ್ಮೂರು ವರ್ಷದ ಸಂಜಯ್ ಗಾಂಧಿಯ ಜೀವನವನ್ನ ಕಸಿದುಕೊಂಡವು. ಈ ಒಂದು ದುರಂತವೇ ಕಾಂಗ್ರೆಸ್ ರಾಜಕೀಯದ ದಿಕ್ಕನ್ನೇ ಬದಲಿಸಿತ್ತು. ಇದೇ ರೀತಿ ಗ್ವಾಲಿಯರ್ ರಾಜಮನೆತನದ ಸದಸ್ಯರು ಆಗಿದ್ದ ಹಿರಿಯ ಕಾಂಗ್ರೆಸ್ ನಾಯಕ Madhavrao Scindia ಅವರು ಸೆಪ್ಟೆಂಬರ್ ಮೂವತ್ತು ಎರಡ್ ಸಾವಿರದ ಒಂದರಂದು ಉತ್ತರ ಪ್ರದೇಶದ ಮೈನ್ಪುರಿಯಲ್ಲಿ ನಡೆದ ಚಾರ್ಟರ್ಡ್ ವಿಮಾನ ಅಪಘಾತದಲ್ಲಿ ಮೃತಪಟ್ಟರು. ಕೆಟ್ಟ ಹವಾಮಾನ ಮತ್ತು ತಾಂತ್ರಿಕ ದೋಷ ಈ ಅಪಘಾತಕ್ಕೆ ಪ್ರಮುಖ ಕಾರಣಗಳಾಗಿದ್ದವು. ಅವರ ನಿಧನವು ರಾಷ್ಟ್ರೀಯ ರಾಜಕೀಯದಲ್ಲಿ ದೊಡ್ಡ ಶೂನ್ಯತೆಯನ್ನ ಉಂಟು ಮಾಡಿತು. ಇದಾದ ಬಳಿಕ ಮಾರ್ಚ್ ಮೂರು ಎರಡ್ ಸಾವಿರದ ಎರಡರಂದು ಅಂದಿನ ಲೋಕಸಭಾ ಸ್ಪೀಕರ್ ಜಿಎಂಸಿ ಬಾಲಯೋಗಿ ಅವರು ಆಂಧ್ರ ಪ್ರದೇಶದ ಪಶ್ಚಿಮ ಗೋದಾವರಿ ಜಿಲ್ಲೆಯಲ್ಲಿ ನಡೆದ ಹೆಲಿಕಾಪ್ಟರ್ ಅಪಘಾತದಲ್ಲಿ ಪ್ರಾಣ ಕಳೆದುಕೊಂಡರು. ತಾಂತ್ರಿಕ ವೈಫಲ್ಯವೇ ಈ ದುರಂತಕ್ಕೆ ನೇರ ಕಾರಣ ಎಂದು ತನಿಖೆಯಲ್ಲಿ ತಿಳಿದು ಬಂದಿತ್ತು. ದಕ್ಷಿಣ ಭಾರತದ ರಾಜಕೀಯವನ್ನು ಕದಲಿಸಿದ ಮತ್ತೊಂದು ದೊಡ್ಡ ದುರಂತವೆಂದರೆ ವೈಎಸ್ ರಾಜಶೇಖರ ರೆಡ್ಡಿ ಅವರ ಸಾವು. ಸೆಪ್ಟೆಂಬರ್ ಎರಡು ಎರಡ್ ಸಾವಿರದ ಒಂಬತ್ತರಂದು ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಆಗಿದ್ದ ಅವರು ನಲ್ಲಮಲ ಅರಣ್ಯ ಪ್ರದೇಶದ ಮೇಲೆ ಪವನ್ ಹನ್ಸ್ ಹೆಲಿಕಾಪ್ಟರ್ನಲ್ಲಿ ಪ್ರಯಾಣಿಸುವಾಗ ಅಪಘಾತಕ್ಕೀಡಾದರು. ಕೆಟ್ಟ ಹವಾಮಾನ, ದೃಶ್ಯಮಾನತೆ ಕೊರತೆ ಮತ್ತು ಪೈಲಟ್ ಲೋಪ ಈ ಎಲ್ಲ ಅಂಶಗಳು ಸೇರಿ ಅಪಘಾತ ಸಂಭವಿಸಿತು. ಒಂದು ದಿನದ ಶೋಧ ಕಾರ್ಯಾಚರಣೆಯ ನಂತರ ಶವ ಪತ್ತೆಯಾದಾಗ ಇಡೀ ರಾಜ್ಯವೇ ಶೋಕ ಸಾಗರದಲ್ಲಿ ಮುಳುಗಿತ್ತು. ಉತ್ತರ ಭಾರತದ ಪರ್ವತ ಪ್ರದೇಶಗಳಲ್ಲಿಯೂ ಇಂತಹ ದುರಂತಗಳು ಪುನರಾವರ್ತನೆಯಾಗಿವೆ. ಏಪ್ರಿಲ್ ಮೂವತ್ತು ಎರಡ್ ಸಾವಿರದ ಹನ್ನೊಂದರಂದು ಅರುಣಾಚಲ ಪ್ರದೇಶದ ಮುಖ್ಯಮಂತ್ರಿ Dorjee Khandu ಅವರು ಚೀನಾ ಗಡಿಯ ಸಮೀಪದ ದುರ್ಗಮ ಪ್ರದೇಶದಲ್ಲಿ ಪವನ್ ಹನ್ಸ್ ಹೆಲಿಕಾಪ್ಟರ್ ಅಪಘಾತದಲ್ಲಿ ಮೃತಪಟ್ಟರು. ಹವಾಮಾನ ವೈಪರೀತ್ಯ ಮತ್ತು ಭೌಗೋಳಿಕ ಸವಾಲುಗಳ ಕಾರಣದಿಂದ ಐದು ದಿನಗಳವರೆಗೆ ಹೆಲಿಕಾಪ್ಟರ್ ಅವಶೇಷಗಳೇ ಪತ್ತೆಯಾಗಿರಲಿಲ್ಲ. ಇದು ಉತ್ತರ ಪೂರ್ವ ಭಾರತದ ವಿಮಾನ ಸುರಕ್ಷತೆ ಕುರಿತು ಗಂಭೀರ ಪ್ರಶ್ನೆಗಳನ್ನ ಎತ್ತಿತ್ತು. ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಐದರಂದು ಉತ್ತರ ಪ್ರದೇಶದ ಸಹರಾನ್ಪುರದಲ್ಲಿ ನಡೆದ ಹೆಲಿಕಾಪ್ಟರ್ ಅಪಘಾತದಲ್ಲಿ ಕೈಗಾರಿಕೋದ್ಯಮಿ ಹಾಗೂ ಹರಿಯಾಣದ ವಿದ್ಯುತ್ ಸಚಿವ ಒಪಿ ಜಿಂದಾಲ್ ಮತ್ತು ಮಾಜಿ ಕೇಂದ್ರ ಸಚಿವ ಸುರೇಂದರ್ ಸಿಂಗ್ ಮೃತಪಟ್ಟರು. ತನಿಖೆಯಲ್ಲಿ ತಾಂತ್ರಿಕ ದೋಷವೇ ಪ್ರಮುಖ ಕಾರಣ ಎಂದು ಹೇಳಲಾಯಿತು.
ಇದಕ್ಕೂ ಮುನ್ನ ಮೇ ಮೂವತ್ತೊಂದು ಹತ್ತೊಂಬತ್ತು ನೂರ ಎಪ್ಪತ್ತ್ ಮೂರರಂದು ಪಂಜಾಬ್ನ ಮಾಜಿ ಮುಖ್ಯಮಂತ್ರಿ ಗುರ್ನಾಮ್ ಸಿಂಗ್ ಅವರು ದೆಹಲಿಯಲ್ಲಿ ನಡೆದ ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ಇನ್ನು ಹಿಂದಕ್ಕೆ ಹೋದ್ರೆ ಹತ್ತೊಂಬತ್ತು ನೂರ ಅರವತ್ತೈದರ ಯುದ್ಧದ ಸಮಯದಲ್ಲಿ ಪಾಕಿಸ್ತಾನದ ಯುದ್ಧ ವಿಮಾನ ತಪ್ಪಾಗಿ ನಾಗರಿಕ ವಿಮಾನವನ್ನು ಹೊಡೆದುರುಳಿಸಿದ ಪರಿಣಾಮ ಗುಜರಾತ್ನ ಎರಡನೇ ಮುಖ್ಯಮಂತ್ರಿ ಬಲವಂತ್ ರಾಯ್ ಮೆಹ್ರಾ ಅವರು ಪ್ರಾಣ ಕಳೆದುಕೊಂಡಿದ್ದರು. ಇದು ರಾಜಕೀಯ ಇತಿಹಾಸದಲ್ಲೇ ಅಪರೂಪದ ಘಟನೆ. ರಾಜಕಾರಣಿಗಳಿಗೆ ಮಾತ್ರವಲ್ಲ, ರಾಷ್ಟ್ರದ ಭದ್ರತೆಯ ಕಂಬವಾಗಿದ್ದ ಸೇನಾ ನಾಯಕರಿಗೂ ಆಕಾಶ ಮಾರ್ಗ ಮಾರಕವಾಗಿರುವ ಉದಾಹರಣೆಯಿದೆ. ಡಿಸೆಂಬರ್ ಎಂಟು ಎರಡ್ ಸಾವಿರದ ಇಪ್ಪತ್ತೊಂದರಂದು ಭಾರತದ ಮೊದಲ Chief of Defence Staff General Bipin Rawat ಅವರು ತಮಿಳುನಾಡಿನಲ್ಲಿ ಎಂಐ ಹದಿನೇಳು ವಿ ಫೈವ್ ಹೆಲಿಕಾಪ್ಟರ್ ಅಪಘಾತದಲ್ಲಿ ಮೃತಪಟ್ಟರು. ಪೈಲಟ್ ಲೋಪ ಮತ್ತು ಹವಾಮಾನ ಪ್ರಮುಖ ಕಾರಣಗಳಾಗಿತ್ತು. ಈ ದುರಂತದಲ್ಲಿ ಅವರ ಪತ್ನಿ ಸೇರಿದಂತೆ ಒಟ್ಟು ಹದಿಮೂರು ಮಂದಿ ಸಾವನ್ನಪ್ಪಿದ್ರು. ಈ ಒಂದು ಘಟನೆ ದೇಶದ ರಕ್ಷಣಾ ವ್ಯವಸ್ಥೆಯನ್ನು ನಿಶಬ್ದಕ್ಕೆ ತಳ್ಳಿತ್ತು. ವೈಮಾನಿಕ ದುರಂತಗಳ ಪಟ್ಟಿಯಲ್ಲಿ ರಾಜಕೀಯ ಪ್ರಚಾರದ ವೇಳೆ ಸಾವನ್ನಪ್ಪಿದ ಚಿತ್ರನಟಿ ಸೌಂದರ್ಯ ಅವರ ಹೆಸರು ಕೂಡ ಸೇರಿದೆ. ಏಪ್ರಿಲ್ ಹದಿನೇಳು ಎರಡ್ ಸಾವಿರದ ನಾಲ್ಕರಂದು ಬೆಂಗಳೂರಿನಿಂದ ಆಂಧ್ರಪ್ರದೇಶದ ಕರೀಂನಗರಕ್ಕೆ ಬಿಜೆಪಿ ಪರ ಪ್ರಚಾರಕ್ಕೆ ತೆರಳುವಾಗ ಹೆಲಿಕಾಪ್ಟರ್ ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ಪತನಗೊಂಡಿತ್ತು. ಪೈಲಟ್ ನಿರ್ಲಕ್ಷ್ಯ ಮತ್ತು ತಾಂತ್ರಿಕ ದೋಷವೇ ಕಾರಣ ಎಂದು ತನಿಖೆ ಹೇಳಿತು. ಕೇವಲ ಮೂವತ್ತೆರಡು ವರ್ಷ ವಯಸ್ಸಿನಲ್ಲಿ ಸೌಂದರ್ಯ ಮತ್ತು ಅವರ ಸಹೋದರ ಅಮರ್ನಾಥ್ ಜೀವ ಕಳೆದುಕೊಂಡರು. ಈ ದುರಂತವನ್ನು ಕನ್ನಡಿಗರು ಎಂದಿಗೂ ಮರೆತಿಲ್ಲ. ಒಟ್ಟಾರೆ ನೋಡಿದ್ರೆ ಕಳೆದ ಕೆಲವು ದಶಕಗಳಲ್ಲಿ ಹದಿನೈದಕ್ಕೂ ಹೆಚ್ಚು ಪ್ರಮುಖ ವೈಮಾನಿಕ ದುರಂತಗಳು ದೇಶದಲ್ಲಿ ಸಂಭವಿಸಿವೆ. ಹೆಚ್ಚಿನ ಅಪಘಾತಗಳ ಹಿಂದಿರುವ ಸಾಮಾನ್ಯ ಕಾರಣಗಳು ಒಂದೇ: ತಾಂತ್ರಿಕ ದೋಷ, ಹವಾಮಾನ ವೈಪರೀತ್ಯ ಮತ್ತು ಮಾನವೀಯ ಲೋಪ. ಪ್ರತಿಯೊಂದು ಅಪಘಾತವು ಒಂದೊಂದು ಕುಟುಂಬವನ್ನಷ್ಟೇ ಅಲ್ಲ, ಒಂದು ರಾಜ್ಯ, ಒಂದು ಪಕ್ಷ, ಕೆಲವೊಮ್ಮೆ ದೇಶವನ್ನೇ ದಿಕ್ಕು ತಪ್ಪಿಸಿದೆ. ಇಷ್ಟೆಲ್ಲಾ ದುರಂತಗಳಾದರೂ ಪ್ರಶ್ನೆ ಇನ್ನೂ ಜೀವಂತವಾಗಿದೆ. ನಾಯಕರು ಪ್ರಯಾಣಿಸುವ ವಿಮಾನಗಳ ಸುರಕ್ಷತೆ ಸಾಕಷ್ಟೇ, ಅಥವಾ ಇತಿಹಾಸ ಮತ್ತೆ ಮತ್ತೆ ತನ್ನ ತಪ್ಪುಗಳನ್ನು ಪುನರಾವರ್ತಿಸುತ್ತಿದೆಯೇ? ಆಕಾಶ ಮಾರ್ಗ ವೇಗದ ಸಂಕೇತವಾಗಿರಬಹುದು, ಆದರೆ ಒಂದು ಸಣ್ಣ ಲೋಪವೇ ದೇಶದ ಇತಿಹಾಸವನ್ನು ಶಾಶ್ವತವಾಗಿ ಬದಲಿಸಬಲ್ಲದು. ಈ ಎಲ್ಲಾ ದುರಂತಗಳನ್ನ ಒಟ್ಟಾಗಿ ನೋಡಿದಾಗ ಒಂದು ಸ್ಪಷ್ಟ ಸತ್ಯ ಹೊರಬರುತ್ತದೆ. ವಿಮಾನ ಅಥವಾ ಹೆಲಿಕಾಪ್ಟರ್ ಅಪಘಾತಗಳು ವ್ಯಕ್ತಿಯೊಂದರ ಸಾವಲ್ಲ, ಅವು ಒಂದು ಯುಗದ ಅಂತ್ಯವಾಗಿರುತ್ತವೆ. ಸಂಜಯ್ ಗಾಂಧಿಯ ಸಾವಿನಿಂದ ರಾಜಕೀಯ ಉತ್ತರಾಧಿಕಾರ ಬದಲಾಗಿದೆ. ವೈಎಸ್ಆರ್ ಅವರ ನಿಧನದಿಂದ ಒಂದು ರಾಜ್ಯದ ಆಡಳಿತದ ದಿಕ್ಕೇ ತಿರುಗಿದೆ. ಬಿಪಿನ್ ರಾವತ್ ಅವರ ಸಾವು ದೇಶದ ರಕ್ಷಣಾ ವ್ಯವಸ್ಥೆಯನ್ನೇ ನಿಶಬ್ದಕ್ಕೆ ತಳ್ಳಿದೆ. ಪ್ರತಿಯೊಂದು ದುರಂತವೂ ಅಧಿಕಾರದ ಶಿಖರದಲ್ಲಿದ್ದವರನ್ನೇ ಆಯ್ಕೆ ಮಾಡಿಕೊಂಡಂತೆ ಕಾಣುತ್ತದೆ. ಆದರೆ ಕಾರಣವೊಂದೇ, ತಾಂತ್ರಿಕ ದೋಷ, ಹವಾಮಾನ ವೈಪರೀತ್ಯ ಅಥವಾ ಮಾನವೀಯ ಲೋಪ.
ಈ ದುರಂತಗಳು ಕೇವಲ ಅಪಘಾತಗಳ ಪಟ್ಟಿಯಲ್ಲ, ಅವು ರಾಜಕೀಯದ ದಿಕ್ಕು ತಿರುಗಿಸಿದಂತ ಕ್ಷಣಗಳು, ಆಡಳಿತವನ್ನು ಶೂನ್ಯಕ್ಕೆ ತಳ್ಳಿದ ಘಟನೆಗಳು. ಮುಖ್ಯಮಂತ್ರಿ, ಕೇಂದ್ರ ಸಚಿವ, ಸೇನಾ ಮುಖ್ಯಸ್ಥ ಹುದ್ದೆ ಎಷ್ಟೇ ದೊಡ್ಡದಾಗಿದ್ರೂ ಕೂಡ ವಿಮಾನ ಸುರಕ್ಷತೆಯಲ್ಲಿ ನಡೆದ ಒಂದು ಸಣ್ಣ ತಪ್ಪೆ ಇಡೀ ರಾಷ್ಟ್ರಕ್ಕೆ ದೊಡ್ಡ ನಷ್ಟವನ್ನ ತಂದಿದೆ. ಈ ದುರಂತಗಳಿಂದ ನಾವು ಪಾಠ ಕಲಿತೀವಾ? ನಾಯಕರು ಪ್ರಯಾಣಿಸುವಂತ ವೈಮಾನಿಕ ವ್ಯವಸ್ಥೆಗಳು ನಿಜಕ್ಕೂ ಕೂಡ ಸುರಕ್ಷಿತವಾಗಿತ್ವಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ? ಕಮೆಂಟ್ ಮಾಡಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.